ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರುವೇ ಸರ್ವಲೋಕಾನಾಂ ಭೇಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಸ್ವಾತ್ಮಾರಾಮಂ ನಿಜಾನಂದಂ ಶೋಕಮೋಹ ವಿವರ್ಜಿತಂ ಸ್ಮರಾಮಿ ಮನಸಾ ನಿತ್ಯಂ ವೆಂಕಟಾಚಲದೇಶಿಕಂ. ಸದ್ಗುರುಗಳ ಚರಣಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಗೈಯುತ್ತಾ, ಆ ದೇವಿಯಾದ ಜಗನ್ಮಾತೆಯ ಪಾದಾರವಿಂದಗಳಿಗೂ ಕೂಡ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡ್ತಾ, ಇಲ್ಲಿ ನೆರೆದಿರ್ತಕ್ಕಂಥ ದೈವಿ ಸ್ವರೂಪರಾದ ಎಲ್ಲ ಶ್ರದ್ಧೆಯ ಮಾತೆಯರಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಮಾಡ್ತಾ, ಸಂಸಾರದಲ್ಲಿದ್ದರೂ ಕೂಡ ತಾವು ಒಂದು ಈ ಆಧ್ಯಾತ್ಮಿಕ ಜೀವನದಲ್ಲಿ ಪ್ರವೇಶ ಮಾಡಿ ಇಲ್ಲಿ ಒಂದು ಉನ್ನತವಾದ ಸಾಧನೆಯನ್ನು ಗೈಯುತ್ತಾ ನೂರಾರು ಸಾವಿರಾರು ಕುಟುಂಬಗಳಿಗೆ ಈ ಒಂದು ದೈವದ ದಾರಿಯಲ್ಲಿ ನಡೆಯಲು ಸಂಸ್ಕಾರವನ್ನು ನೀಡ್ತಾ ಇರತಕ್ಕಂಥ ಸನ್ಮಿತ್ರರಾದ ನರೇಂದ್ರ ಗುರೂಜಿಯವರಿಗೆ ನಮಸ್ಕಾರಗಳನ್ನು ಮಾಡ್ತಾ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಗುರುಬಂಧುಗಳೇ, ಗುರುನಾಥರ ಜೊತೆಯಲ್ಲಿ ಇದ್ದರು ಗಣೇಶ್ ಪ್ರಸಾದ್ ತುಂಬ ಏನೋ ಹೇಳ್ತಾರೆ ಅಂತ ಹೇಳಿ ಹಾಗೂ ನನ್ನ ಮೇಲಿರ್ತಕ್ಕಂಥ ಪ್ರೀತಿಗೆ ನರೇಂದ್ರ ಅವರು ನನ್ನನ್ನು ಇಲ್ಲಿಗೆ ಬರಕ್ಕೆ ಹೇಳಿದ್ರು. ಆದರೆ ನಿಜಕ್ಕೂ ಹೇಳಬೇಕು ಅಂದರೆ ಗುರುನಾಥರ ಜೊತೆ 24 ಗಂಟೆ ಇರ್ತಾ ಇದ್ದವ್ರು ಅವರೇನೆ, ನಾವನಲ್ಲ. ನಾವು ಯಾವಾಗಲೂ ಹೀಗೆ ಗುರುಗಳು ನೋಡಬೇಕು ಅಂದಾಗ ಸಕ್ರೆಪಟ್ಟಣಕ್ಕೆ ಹೋಗ್ತಿದ್ವಿ. ಅವ್ರು ಸಾಕಷ್ಟು ಬಾರಿ ಅವರ ಜೀವಿತಾವಧಿನಲ್ಲಿ ಶಿವಮೊಗ್ಗಕ್ಕೆ ಬರ್ತಾಯಿದ್ರು, ಇಲ್ಲೇ SPM ರೋಡಲ್ಲಿ ಬರ್ತಿದ್ರು, ಕೊಲ್ಲರೇನ್ ಬೀದಿಗೆ ಬರ್ತಿದ್ರು, ರವೀಂದ್ರ ನಗರದಲ್ಲಿ ನಮ್ಮ ಶೋಭಾ ಕ್ಯಾಂಟೀನ್ ಅವ್ರ ಮನೆಗೆ ಬರ್ತಿದ್ರು. ಆವಾಗೆಲ್ಲರೂ ಬಂದಿದ್ದಾರೆ ಅಂತ ಗೊತ್ತಾದ ಕೂಡಲೇ ನಮಗೆ ವಿಷಯ ತಿಳಿತಿತ್ತು ಹಾಗೂ ಹೇಳಿ ಕಳಿಸೋರು, ನಾವು ಹೋಗ್ತಾ ಇದ್ವಿ.
ಇವತ್ತು ಮಧ್ಯಾಹ್ನ ಅವರು ಫೋನ್ ಮಾಡಿದಾಗ 1:45 ಗಂಟೆ ಈ ಥರ ಕಾರ್ಯಕ್ರಮ ಇದೆ, ದೋಸೆ ಹಂಚಿದ್ದೀವಿ ಅಂತಂದರು. ನನ್ನ ನಿಜಕ್ಕೂ ಇಲ್ಲಿ ಬಂದು ನಾನು ಯಾವುದೋ ಒಂದು ಲೋಕಕ್ಕೆ ಬಂದಿದ್ದೀನಿ ಅಂತ ಅನ್ನಿಸ್ತು. ಬಹಳ ನನಗೆ ಆಶ್ಚರ್ಯ ಆಯಿತು. ಎಷ್ಟು ಜನ ನೀವು ಶ್ರದ್ಧೆಯಿಂದ ಬಂದು ಕೂತು ಆ ದೇವಿ ಸ್ತೋತ್ರವನ್ನು ಪಠಿಸ್ತಾ ಇರೋದು ಮತ್ತು ನಿಮ್ಮೆಲ್ಲರ ಮುಖಭಾವದಲ್ಲಿ ಆ ಒಂದು ಭಕ್ತಿ ಎದ್ದು ಕಾಣ್ತಾ ಇದೆ. ನಾನು ಬೇಕಾದಷ್ಟು ಸಭೆಗಳಿಗೆ ಹೋಗ್ತೀನಿ, ನಮ್ಗೆ ಗೊತ್ತಾಗ್ಬಿಡುತ್ತೆ ಎಲ್ಲಿ ಹೆಂಗೆ ಏನು ಅಂತ ಹೇಳಿ. ಅದು ನಿಜವಾಗ್ಲೂ ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರ ಮುಖದಲ್ಲೂ ಆ ದೈವಿ ಕಳೆ ಮತ್ತು ನೀವು ನಿಜವಾಗ್ಲೂ ಅನನ್ಯವಾಗಿ ಆ ದೇವಿಯನ್ನ ಸ್ತುತಿಸ್ತಾ ಇರೋದ್ರಿಂದಲೇ ನಿಮಗಿದು ಪ್ರಾಪ್ತಿಯಾಗಿದೆ ಅನ್ನೋದ್ರಲ್ಲಿ ಎರಡನೇ ಮಾತೇ.